ನಮಸ್ಕಾರ ರೀ.
ನಮಸ್ಕಾರ ಸರ್.
ನಮಸ್ಕಾರ ರೀ. ತಮ್ಮ ಹೆಸರು ರೀ?
ಮಲ್ಲನಗೌಡ ಸರ್.
ಊರು ರೀ?
ಗೌಡುರು, ತಾಲೂಕು ಲಿಂಗಸೂರು, ಜಿಲ್ಲಾ ರಾಯಚೂರು.
ಗೌಡವ್ರು. ಹಾಂ, ಸರಿ ಸರಿ. ಪಪ್ಪಾಯಿ ಬಗ್ಗೆ ಈ ಬೆಳೆ ಮಾಡಿದ್ರಿ.
ಹ್ಞೂ ಸರ್.
ನೀವು ಸ್ವಲ್ಪ ಬೆಳೆ ಭಾಳ ಭಾಳ ಚೆನ್ನಾಗಿ ಬಂದೈತಿ. ಇದ್ರ ಬಗ್ಗೆ ಸ್ವಲ್ಪ ನೀವು ಅವ್ರಿಗೆ ನಿಮ್ಗೆ ಏನೇನು ಹೇಳ್ಬೋದನ್ರಿ ರೈತರಿಗೆ?
ಸರ್, ಇದನ್ನ ನಾವು ಊರುಗೊಬ್ಬರ ಎಷ್ಟು ಜಾಸ್ತಿ ಹಾಕ್ತೀವಿ ಅಷ್ಟು ಇಳುವರಿ ಚೆನ್ನಾಗಿ ಬರ್ತದ.
ಹ್ಞೂ
ಆಮೇಲೆ ಸಾಲಿಂದ ಸ್ವಲ್ಪ ಅಂತರ ಇಡಬೇಕು. 12 ಫೀಟ್ ಇಟ್ಟಾಗ ಜಾಸ್ತಿ ಅಂತರ ಅನಿಸ್ತದ, 8 ಫೀಟ್ ಇಟ್ಟಾಗ ನಮ್ಗೆ ಕಡಿಮೆ ಇಳುವರಿ ಬಂದಿತ್ತು.
ಹ್ಞೂ ಹಾಂ ಹಾಂ,
ಈಗ 12 ಫೀಟ್ ಇಟ್ಟಿವಿ, ಇಳುವರಿ ಜಾಸ್ತಿ ಅದ.
ಜಾಸ್ತಿ ಅದ ರೀ.
ಇದಕ್ಕೆ ಏನೇನು ರಾಸಾಯನಿಕ ಯೂಸ್ ಮಾಡಿರಿ, ಏನೇನು ಔಷಧಿ ಮಾಡಿರಿ?
ಈಗ ನಾವು ಕೃಷಿ ಟೇಕಿದ್ದೇ ಬಳಸೀನಿ ಸರ್. 2014ರಿಂದ ಅವರೇ ಬರ್ತಾರೆ ನನಗೆ, ನಮ್ಮಲ್ಲಿ ಕನ್ಸಲ್ಟೆಂಟ್ ಅಂತ ಅವರೇ ಬರ್ತಾರೆ.
ಹ್ಞೂ
2014ರಿಂದನೂ ನಾನು ಕೃಷಿ ಟೇಕ್ದೇ ಬಳಸ್ತೀನಿ. ಅದು ಏನಾದರೂ ಒಂದು ಔಷಧ ಸಿಗಲಿಲ್ಲ ಅಂದ್ರೆ ಬೇರೆ ಕಂಪ್ನಿದು ಅವ್ರನ್ನೇ ಕೇಳಿ ಸ್ಪ್ರೇ ಮಾಡ್ತೇನೆ. ಬೇರೆ ಈಗ ಯಾರೂ ಬರಂಗಿಲ್ಲ, ನಾನು ಕೃಷಿ ಟೇಕಿದ್ರೆ ಎಲ್ಲ ಬಳಸೋದು ಟೋಟಲಿ. ಯಾವುದೇ ಫಂಗಿಸೈಡ್ ಇರಲಿ, ಇನ್ಸೆಕ್ಸೈಡ್ ಇರಲಿ,
ನೋಡ್ರಿ, ಇದು ಪ್ಲಾಂಟೇಶನ್ ಮಾಡ್ತಾ ಇದರಲ್ಲಿ ಪ್ಲಾಂಟೇಶನ್ದಲ್ಲಿ ಗೊಬ್ಬರ ಇರುತ್ತೆ, ಅಂದ್ರೆ ಸಂವರ್ಧನ ಗೊಬ್ಬರ ಇದು ಮಾಡಿದಾರೆ. ಆ ನಂತರ ಪ್ಲಾಂಟೇಶನ್ ಮಾಡಿದ ತಕ್ಷಣ ಫ್ಲೋರಾ ಮತ್ತು ಅದ್ರ ಜೊತೆ ರೋಡೋಮಿಲ್ ಅದು ಹಾಕಿದ್ದಾರೆ, ಕೆಮಿಕಲ್ ಹಾಕಿದ್ದಾರೆ, ಅದೇನಿಲ್ಲ ಫ್ಲೋರಾ ಹಾಕಿದ್ದಾರೆ. ಫ್ಲೋರಾ ಸಾಧಾರಣ ಫ್ಲೋರಾ ಅವರು ಪ್ರತಿ ತಿಂಗಳ ಹೆಂಗೆ ಕೊಟ್ಟಿದ್ದಾರೆ, 4 ತಿಂಗಳ ತನಕ ಕೊಟ್ಟಿದ್ದಾರೆ ಅವರು.
10 kg ಒಮ್ಮೆಲೆ ತೊಗೊಂಬಂದು ಕೊಟ್ಬಿಡ್ತೀನಿ ಸರ್ ನಾನು.
ಒಮ್ಮೆ 10 kg ತೊಗೊಂಬಂದಿದ್ದಾರೆ, 4 ಸರಿ ಕೊಟ್ಟಿದ್ದಾರೆ ನೋಡ್ರಿ. ಒಟ್ಟು ಒಂದು ಹೋಗಿ ವಿಷಯ ಆಗಿಲ್ಲ, ಅಗದಿ ಚೆನ್ನಾಗಿ ಬಂತು. ಆ ನಂತರ ಪ್ರತಿ ಸಾರಿ ಮೈಕ್ರೋನ್ಯೂಟ್ರಿಯೆಂಟ್, ಕಾಂಬಿಪರ್ಟ್, ಮ್ಯಾಗ್ನೀಷಿಯಮ್ ಅದೆಲ್ಲ ಏನೇನು ನಾವು ಕೊಟ್ಟಿರ್ತೀವಲ್ಲ ಎಲ್ಲ ಕೊಟ್ಟಿದ್ದಾರೆ.
ಪ್ರತಿ ಮಂತು ಕಾಂಬಿಪರ್ಟು, CN, boron ಇವನ್ ಕೊಟ್ಕೊಂತ ಬಂದ್ವಿ ಸರ್.
ಎಲ್ಲ ನೋಡ್ರಿ ಅದೇ ಐತಿ. ಆಮೇಲೆ ಇದಕ್ಕೆ ಬರೋದು ಮೇಜರ್ ರೋಗಗಳು ಈಗ ಹೇಳ್ತೀನಿ. ಇದಕ್ಕೆ ಭಾಳ ಹಂಗೇನು ಸ್ಪ್ರೇ ಭಾಳ ತಗೊಳಂಗಿಲ್ಲ, ದಾಳಿಂಬ ಟೈಪ್ ಏನು ಮಾಡಲ್ಲ. ಅವರೇ ಹೇಳ್ತಾರೆ ನನಗೆ ಹಿಂಗೆ ಬಂತು, ನನಗೆ ಯಾಕೋ ಮೈಟ್ಸ್ ಬರ್ತಾ ಇದೆ ನೋಡ್ರಿ ಅಂತ ಅಂದ ತಕ್ಷಣ ನೋಮೈಟ್ಸ್, ಅದ್ರ ನೋಮೈಟ್ಸ್ ಸಲ್ಫರ್ ಒಂದ್ಸಾರಿ ಆಭಾಷ ಏನಾದ್ರು ಮಾಡಿದ್ದಾರೆ. ಆ ನಂತರ ಮಳೆದಲ್ಲಿ ಸ್ವಲ್ಪ ಡೌನಿ ಮಿಲ್ಡು, ಮಳೆಗಾಲ ನಿಂತ್ರೆ ಈಗ ಸ್ವಲ್ಪ ಪೌಡ್ರಿ ಮಿಲ್ಡು ಇರ್ತದೆ, ಸ್ಕೋರ್ ಅದು ತೊಗೊಂಡಿದ್ದಾರೆ.
ವೀಕ್ಲಿ ಒನ್ ಟೈಮ್ ಹೊಡಿತೀವಿ ನೋಡಿ ಸರ್ ಸ್ಪ್ರೇ, ಯಾವುದೇ ಇರಲಿ.
ಯಾವುದೇ ಇರಲಿ ಮೈಕ್ರೋನ್ಯೂಟ್ರಿಯೆಂಟ್, ಫಂಗಿಸೈಡ ಅಥವಾ ಥ್ರಿಪ್ಸ್ ಮೈಟ್ಸ್ ಆಗಿ ಅಥವಾ CN ಕಡೆಗೆ CN boron ಕೊಡ್ತಾರೆ.
ಈಗ ಅದು ಡಿಸೀಸ್ ಇರದೇ ಇದ್ರು ಕೂಡ ಸಿಂಪಲ್ ಆಗಿ ಒಂದು ಸ್ಪ್ರೇ ಮಾಡ್ತೀವಿ.
ಫಸ್ಟ್ ಕಟಿಂಗ್ ಆಗುವವರೆಗೆ ಎಲ್ಲಿ ಡ್ಯಾಮೇಜ್ ಆಗ್ಬಾರ್ದ್ರಿ.
ನಾನು ಇವತ್ತಿಗೂ ಕಟಿಂಗ್ ಮಾಡಕ್ ಬಂದ್ರೆ ಎಲ್ಲಿ ಅರಿಗೂಡಲ್ಲ ಸರ್.
ಹಾ
ನಿನ್ನ ಅರಿತೀವಿ ಅಂದ್ರೆ ಕೆಳಗಲು ಅಡ್ಡಾಡಕ್ ಬರ್ತಾರೆ, ಎಲ್ಲಿ ಮುಟ್ಟಬೇಡ್ರಿ ಅಂತ ಹೇಳಿ. ನಿಮ್ಗೆ ಚೀಲ ಬೇಕಾ ನಾನು ಎರಡು ಕಳಿಸ್ತೇನೆ.
ನೋಡ್ರಿ, ಈಗ ಕೆಲವೊಂದ್ ಏನಾತ ಎಲಿನೇ ಹಾಳಾಗೋಗಿದಾವ, ಹೋಗಿದಾವ, ಅದು ಸನ್ಬರ್ನ್ ಆಗ್ಬಿಡ್ತೈತಿ.
ಈಗ ಏನ್ ಮಾಡ್ತಾರ ಅವರು, ಇವೆಲ್ಲ ಎಲ್ಲಿ ತಮಗ್ ಬಡಿತೇವಂತ ಅರ್ಧ ಬಿಡ್ತಾರೆ.
ವಿಶೇಷ ನೋಡ್ರಿ, ನೀವು ಎಲ್ಲಾ ಕಡೆ ತೋರಿಸ್ರಿ, ಅಷ್ಟು ಇರ್ಬೇಕು, ಚೆನ್ನಾಗಿರ್ಬೇಕು, ತೋರಿಸ್ರಿ ಎಲ್ಲ.
ಅಲ್ಲ, ಎಲೆ ಎಲ್ಲ ಚಲೋ ಐತ್ರಿ ಫುಲ್.
ಹಾ,
ಸನ್ಬರ್ನ್ ಆಗ್ಬಿಡ್ತದೆ.
ಈಗ ವರ್ಕರ್ ಏನಂತಾರೆ ಸರ್, ಎಲ್ಲಿ ಹರಿದ್ ಬಿಡಮ್ರಿ ಅಂತಂದ್ರೆ ನಿನ್ನೆ ಅವರು ಎಲ್ಲಿ ನಿಮ್ಮದ್ರಾಗ ಏನ್ ಚೀಲ ಹಾಕಿರಲ್ಲಪ್ಪ.
ಸನ್ಬರ್ನ್ ಆಗ್ತದ. ಹ್ಮ್ ಹಾ
ಹ್ಮ್
ಹಾ ಹಾ ತೇಜ್ ತೇಜ್ ಅದಾವ.
ನಮ್ಮ ಪೇಪರ್ ತೆಗೆದಿಲ್ಲಲ್ರಿ, ಆ ಪೇಪರ್ ಮ್ಯಾಗ ಇಡಕತ್ತಾರ.
ಯಾಕಂದ್ರೆ ಇದು ಪ್ರತಿ ತಿಂಗಳ ಕಾಂಬಿಫರ್ಟ್ ಒಂದು 30 ಲೀಟರ್ ತಂದಿದ್ದಾರೆ, ಅದೆಲ್ಲ ಹಂಗೆ ಬಿಡ್ತಾ ಇದ್ದಾರೆ. ಆಮೇಲೆ ಮೊನ್ನೆ ಈಗ ಕಾಯಿ ಕಲರ್ ಸಲುವಾಗಿ ಕೆ ಸೋನಾ ಇಟ್ಕೊಟ್ಟಿದ್ದೀವಿ, ಸ್ವೀಟ್ನೆಸ್ ಬರಬೇಕು ಇದು ಅದೇ. ಮತ್ತೆ ಸ್ವಲ್ಪ ರೇಟ್ ಡೌನ್ ಆಗೋಣ ಮತ್ತೆ ಸ್ಟಾಪ್ ಮಾಡಿದ್ದಾರೆ ಈಗ.
ಅದಕ್ಕೆ
ಈಗ ರೀ ಸ್ಪ್ರೇಗಳು ರೀ, ಇದು ರೋಗದ್ದು ಹೆಂಗ ಒಂದ್ ವಾರಕ್ಕೊಂದು ಹೊಡಿತೀನಿ ಅಂತೀರಲ್ರಿ, ಹೆಂಗ ಅದೊಂದು ಮೈಕ್ರೋ ನ್ಯೂಟ್ರೆಂಟ್ ಒಂದು ಹಿಂಗ್ ಬದಲಾಯಿಸಿ ಬದಲಾಯಿಸಿ ಹೊಡಿತೀರ ಹೆಂಗ್ರಿ?
ಸರ್ ಮಾತಾಡ್ತೀವಿ.
ಹ್ಮ್
ಈಗ ನಮ್ಮ ಬೂದು ರೋಗ ಬಂತು ಏನ್ ಬಂತು, ನಾವು ಡೈಲಿ ಮುಂಜಾನೆ 6 ಗಂಟೆ ಹೊಲ್ದಾಗ ಬರ್ತೀವಲ್ಲ, ಗೊತ್ತಾಗ್ತದ ಅದು ನಿನ್ನೆ ಏನಿತ್ತು ಇವತ್ತೇನು ಸಿಚುವೇಶನ್ ಅದ, ಅದನ್ನ ನೋಡ್ಕೊಂಡು ಫೋನ್ ಮಾಡಿ ಕೇಳ್ತೀವಿ. ಅವರು ಬರ್ದಿರ್ತಾರೆ ಒಂದು ಮಂತಿಂದು, ಈಗ ಇವತ್ತಿಂದ ನಾಳೆ ಏನು ಬರ್ಬೋದು ಅನ್ನೋದು ಅವ್ರಿಗೆ ಮಾಹಿತಿ ಇರ್ತದೆ, ಬರ್ದಿರ್ತಾರೆ. ಆದ್ರೂ ಕೂಡ ಮತ್ತೊಂದ್ಸಲ ಕೇಳಿ ಸ್ಪ್ರೇ ಮಾಡ್ತೀವಿ ಅಷ್ಟೇ.
ಮಳೆ ಆಯ್ತು ಏನಾಯ್ತು ಇವತ್ತು ಹಿಂಗೈತಿ ಹಿಂಗೆ ಹೇಳ್ತಿರ್ತಾರೆ.
ಈಗ ಪ್ರತಿನಿತ್ಯ ನಾವು
ನೀವು ವಾತಾವರಣ ನೋಡ್ಕೊಂಡು ಮಾಡ್ತೀರಿ.
ಇನ್ನು ವಾತಾವರಣ ನೋಡ್ಕೊಂಡು.
ವಾತಾವರಣ ನೋಡಿ, ಆಮೇಲೆ ಇದಕ್ಕೆ ಏನಾದರೂ ಎಲೆಗಳಿಗೆ ವ್ಯತ್ಯಾಸ ಆದ್ರೆ ಫೋಟೋ ಹಾಕ್ತೀವಿ, ಆ ಫೋಟೋ ನೋಡಿ ಹೇಳ್ತಾರೆ ಅವರು.
ಹ್ಮ್
ಈಗ 2014ರಿಂದ ಇಷ್ಟೇ ಮಾಡ್ಕೊಂತ ಬಂದೀವಿ ರೀ.
ಮತ್ತೆ ಅದ್ರಾಗ ಅವರೆಲ್ಲ ಈಗ ನುರಿತ್ ಬಿಟ್ಟಾರ್ರಿ ಎಲ್ಲಾರ್ಗಿ ಹಂಗ ಚೆನ್ನಾಗಿ.
ಹ್ಮ್
ಅದ್ರಲ್ಲಿ ಪ್ರತಿ ವರ್ಷ ಹಂಗೆ ಡೆವಲಪ್ ಮಾಡ್ಕೊತ ಬಂದಾರ. ಈ ವರ್ಷ ಭಾಳ ಚೆನ್ನಾಗಿ ಬಂದೈತಿ ಇದು.
ಹ್ಮ್ ಹ್ಮ್
ಯಾಕಂದ್ರೆ ಒಂದ್ ಗಿಡಕ್ಕೆ ಅದು ನೋಡ್ರಿ ಕ್ವಿಂಟಲ್ ಐತಿ ಸದ್ಯ ಈಗ.
ಹ್ಮ್
ಆದ್ರೆ ಈ ವರ್ಷ ಜಬರ್ದಸ್ತ ಸೆಟ್ಟಿಂಗ್ ಮಾಡ್ಕೊಂಡಾರ ಅವರು.
ಹ್ಮ್
ಬರ್ರಿ ಇಲ್ಲಿ ತೋರಿಸ್ತೀನಿ, ಇಲ್ಲಿ ಬರ್ರಿ. ಇದು ಫಿಟ್ ಇರ್ತದೆ, ಇದು ಫಿಟ್ ಇರ್ತದೆ.
ಹಾಂ
ಈಗ ಬೆಳೆ ಟೈಮ್ದಾಗ ಏನ್ ಮಾಡ್ತದೆ, ಇದು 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 ಅದಕ್ಕೆ ನುಗ್ಗಿಸ್ತದೆ, ಇದು ಮ್ಯಾಗ ಇದು ಪ್ರೆಷರ್ ಮ್ಯಾಗ ಕೊಡ್ತದೆ.
ಹಾಂ
ಇದು ಏನ್ ಮಾಡಿ ಉಚ್ಚಿ ಬಿಡ್ತೈತಿ, ಇದು ಉಚ್ಚಿ ಬಿಡ್ತದೆ. ಹಂಗೆ ಬಿದ್ದಿದೆ ನೋಡ್ರಿ ಅದು.
ಹೌದೌದು.
ಅಷ್ಟು ಫ್ರೆಶರ್ಲೆ ಬೆಳಿತಿರ್ತದ ಅದು, ಅಷ್ಟು ನೀರು ಜಗ್ತದ ಅದು. ಅಟ್ಲೀಸ್ಟ್ ದಿನ 40 ಲೀಟರ್ ನೀರು ಬೇಕು ಇವಕ್ಕೆ ಪಪ್ಪಾಯಿಗೆ.
ಹಾಂ ಹ್ಮ್
ಯಾಕಂದ್ರೆ ಇದು ವೇಟ್ 60 ಕಿಲೋ ಕಾಯಿ ಹಿಡ್ಕೋಬೇಕಾದ್ರೆ 40 ಲೀಟರ್ ಮಿನಿಮಮ್ ನೀರು ಬೇಕಿದೆ. ಅಷ್ಟು ನೀರು ಹಿಡ್ಕೊಂಡು
3.5 ತಾಸು ಕೊಡ್ತೀವಿ ನೋಡಿ ಸರ್. ಈಗ ಈ ಕಡೆ 3.5
ಈಗ 3.5 ತಾಸು ನೀರು ಕೊಡ್ತಾ ಇದಾರೆ ಅದಕ್ಕೆ.
ಒಂದಿನ ಬಿಟ್ಟು ಒಂದಿನ 3.5 ತಾಸು ರೀ.
ತಾಸು, ಆ ಕಡೆ ಇಲ್ರಿ, ಡೈಲಿ 3.5 ತಾಸು.
ಡೈಲಿ 3.5 ತಾಸು ಇದಕ್ಕೆ.
ಅಂದ್ರೆ ಎರಡು ಎರಡು ಪಾರ್ಟ್ ಮಾಡ್ತೀವಿ ಸರ್ ಇದ್ರಾಗ.
ಎರಡೆರಡು ಪದರ ಕಾಯಿ ಅದ ನೋಡ್ರಿ ಇಲ್ಲಿ.
ಒಳಗ
ಈಗ ರೀ ನೋಡ್ರಿ ಇಲ್ಲಿ ಒಳಗಡೆ ಇದು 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 3 ಲೈನ್ ನೋಡಿ ಹೊರಗೆ ಬಂದೈತ್ರಿ.
ಚಲೋ ಆಯ್ತು. ಓ, ಅದು ಮಾಡೋದು ಈಜಿ ಅಂತೀರಿ.
ಭಾಳ ಈಸಿ.
ಈಗ ಇದು ನುಗ್ಗಿಸ್ತಂದ್ರೆ ಇದು ಕಾಯಿ ಉಚ್ಚಿ ಬೀಳ್ತದ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ
ಸಿಮೆಂಟ್ಯಾಗ
ಇದು ಫ್ರೆಶರ್ಲೆ ಇದು ಉಬ್ಬತೈತಿ ಕಾಯಿ, ಇದು ಉಚ್ಚಿ ಬೀಳ್ತೈತಿ, ತಳಗ ಬಿದ್ದ ನೋಡ್ರಿ.
ಆ ಮೆಥಡ್ ಗೊತ್ತಿಲ್ಲ ನೋಡಿ, ಈಗ ನಾವು ನೋಡಿದ್ರೆ ಗೊತ್ತಾಗ್ತದೆ.
ಹಂಗಾಗಿ ನೋಡ್ರಿ ಎಷ್ಟು ಕಾಯಿ ಅದಾವ ನೋಡ್ರಿ.
ಸಪೋರ್ಟಿಂಗ್ ಬೀಳಂಗಿಲ್ಲ.
ಬೆಳಗ್ಗೆ
ಈಗ 60 ಕೆಜಿ ಮ್ಯಾಲ ಐತ್ರಿ ಇದು, 60-70 ಕಾಯಿ ಕೆಜಿ ಮ್ಯಾಲ ಐತ್ರಿ.
ಅದು ಇಲ್ಲೊಂದು ಇದೆ, ಇದ್ರ ಮೇಲೆ ಇದು ಮ್ಯಾಕ್ ಇದು ಕೊಡಲ್ಲ, ಕೆಳಗೆ ಭಾಳ ಈಜಿ.
ಈಗ ಮ್ಯಾಗ ಮತ್ತೆ ಸೆಟ್ಟಿಂಗ್ ಐತಿ ನೋಡ್ರಿ ಹಂಗೆ.
ನಿಮ್ ಕಟ್ಟಿಗೆ ಇರೋದ್ರಿಂದ
ಒಟ್ಟ ಇದಕ್ಕೆ ದಿನ 40 ಲೀಟರ್ ನೀರ್ ಬೇಕ್ರಿ.
ಚೀಲ ತುಂಬಿಡ್ಬೇಕು, ಚೀಲ ತುಂಬಿಟ್ಟು.